Thank you.
ಅದೇ ಸರ್, ಅಪರೂಪಕ್ಕೆ ಸಿಕ್ಕಿದ್ರು ಒಂದೆರಡು ಮಾತಾಡಿ ಬಿಟ್ಟು, ಇದು ಬಿಟ್ಟು ಈಗ ನಾವು ಕೇಳ್ತೀವಿ, ನೀವು ಮಾತಾಡಿ ಸಾಕು.
ಇದು ಬಿಟ್ಟು ಏನು ಮಾತಾಡ್ತೀರ? ಇದಕ್ಕೆ ಬಿಟ್ಟು ಬೇರೆ ಮಾತಾಡಿದ್ರೆ ಅದಕ್ಕೆ ಬೇರೆ ವಿಷಯಕ್ಕೆ ಕಟ್ತೀರಾ?
ಏ ಹಂಗಲ್ಲ ಸರ್,
ಏನು ಬೇಡ, ಇಷ್ಟು ಸಾಕು. ಬೇರೆ ವಿಷಯಕ್ಕೆ ಬೇರೆ ಟೈಮಲ್ಲಿ ಕೇಳಿ.
ನೀವು
ಅದನ್ನೇನೋ ಮಾತಾಡೋಕೆ ಇದನ್ನ ಕರೆದ್ರು ಅಂತ ಯಾಕಪ್ಪ ಅನ್ಸ್ಕೋಬೇಕು? ಏನು ಬೇಡ, ಕರೆಕ್ಟಾಗಿದೆ. ನನ್ನ ವಿಷಯ ಏನಿದೆ ಅದನ್ನು ಕ್ಲಿಯರ್ ಮಾಡಿದ್ದೀನಿ. ಇದ್ರದ್ದು ಏನಾದರೂ ಸಂಬಂಧಪಟ್ಟಿದ್ದಿದ್ರೆ, ಗೈಡ್ ಮಾಡೋದಿದ್ರೆ, ಅಥವಾ ಎಷ್ಟು ನೀವು ಸರಿ ಇಲ್ಲ, ಇದು ಯಾಕೋ ಹಿಂಗೆ ತಪ್ಪು ಮಾಡ್ತಿದ್ದೀರಾ ಅಂದಿದ್ರೆ ಹೇಳಿ, ಇಲ್ಲ ಕರೆಕ್ಟಾಗಿ ಮಾಡಿದ್ರೆ ಅಂದ್ರೆ ಹೇಳಿ, ಏನೋ ಒಂದು ಕ್ಲಾರಿಟಿ ತಗೊಂಡು ನಾನು ಸುಮ್ಮನಾಗ್ತೀನಿ.
ಓಕೆ ಯಶ್ ಅವರೇ, ಅದೇ ಅಭಿಮಾನಿಗಳಿಗೆ ಈ ಥರ ಏನು ಗೊಂದಲ ಮಾಡ್ಕೊತಾ ಇದ್ದಾರೆ, ನಾನು ಅವ್ರು ಹೊಡೆದು ಇವ್ರು ಅವ್ರಿಗೂ ಏನಾದ್ರು ಮೆಸೇಜ್ ಕೊಡೋಕ್ಕೆ?
ಅಭಿಮಾನಿಗಳಿಗೆ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ನನ್ನ ಅಭಿಮಾನಿ ಅನ್ಸ್ಕೊಂಡವ್ರು ಅಥವಾ ಯಾರೇ ಕನ್ನಡ ಅಭಿಮಾನಿ ಅನ್ಸ್ಕೊಂಡವರು ಅಷ್ಟು ಚೀಪಾಗಿ ಸೋಷಿಯಲ್ ಮೀಡಿಯಾಲು ಮಾತಾಡಬಾರ್ದು. ನಾನು ಒಂದೇ ಕೇಳೋದು, ನಾನು ಯಾವಾಗಲೂ ಒಂದೇ ಮಾತು ಹೇಳೋದು, ಇನ್ನೊಬ್ಬ ಹೀರೋಗೆ ನೀವು ಗೌರವ ಕೊಡಲಿಲ್ಲ ಅಂದರೆ ನೀವು ನನ್ನ ಅಭಿಮಾನಿ ಆಗಿರಲ್ಲ. ನನ್ನ ಅಭಿಮಾನಿ ಆದವರು ಎಲ್ರಿಗೂ ಗೌರವ ಕೊಡಬೇಕು, ಎಲ್ರಿಗೂ ಗೌರವ ಕೊಡೋರೆ ನಿಜವಾದ ಅಭಿಮಾನಿಗಳು. ಸಿನಿಮಾ ಇಂಡಸ್ಟ್ರೀಲಿ ಹಂಗಂತೆ ಹಿಂಗಂತೆ ಇದೇ ಹೂವು ಪೋಗಳಿಗೆಲ್ಲ ಬೆಲೆ ಕೊಡಬೇಡಿ, ಬೀಳಬೇಡಿ, ಗೌರವದಿಂದಿರಿ, ಎಲ್ಲರೂ ಚೆನ್ನಾಗಿರಿ, ಎಲ್ಲ ಕನ್ನಡ ಸಿನಿಮಾ ನೋಡಿ, ಎಲ್ಲರೂ ಕನ್ನಡ ಅಭಿಮಾನಿಗಳಾಗಿ. ಯಾಕಂದ್ರೆ ಇಂಡಸ್ಟ್ರಿ ಇವಾಗ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ತುಂಬ ಚೆನ್ನಾಗಿ ಫ್ಲರಿಶ್ ಆಗ್ತಾ ಇದೆ. ಈ ಒಂದು ಟೈಮಲ್ಲಿ ಇಂಥ ಅನ್ವಾಂಟೆಡ್ ಇದಕ್ಕೆಲ್ಲ ಇಂಪಾರ್ಟೆನ್ಸ್ ಕೊಡೋದು ಬೇಡ. ಅದನ್ನ ಹೇಳ್ಬೋದು, ಆರಾಮಾಗಿದ್ದೀನಿ, ತಲೆ ಕೆಡ್ಸ್ಕೊಬೇಡ್ರಪ್ಪ, ನಿಮ್ಮ ಯಶನ್ ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ಅದು ನನ್ನ ಕಾನ್ಫಿಡೆನ್ಸು, ಅದ್ರ ಮೇಲೆ ಕೇಳೋಣ. ಇವಾಗೇನಿದೆ
ಎಲೆಕ್ಷನ್.
ಇಲ್ಲ ಅಂತ ನಂಬಿರೋನು. ಬಟ್ ಈಗ ಪದೇ ಪದೇ ಆಗ್ತಿರ್ಬೇಕಾದ್ರೆ ಮಾತಾಡಲೇಬೇಕಾದ ಅನಿವಾರ್ಯತೆ ಇವಾಗ ಬಂದಿದೆ. ನಿಮ್ಮೆಲ್ಲರೂ ಒಂದು ಪ್ರೀತಿಯಿಂದ ಒಂದು ಮನವಿ ಮಾಡ್ಕೋತೀನಿ. ಯಾಕಂದರೆ ಕೆಲವೊಮ್ಮೆ ನಮಗೂ ಎಲ್ಲೋ ಕೋಪ ಬರುತ್ತೆ, ನಾವು ಏನೋ ಮಾತಾಡ್ತೀವಿ, ನೀವು ನಿಮ್ಮ ಕೆಲಸ ಮಾಡ್ತಾ ಇರ್ತೀರ. ಬಟ್ ಇಲ್ಲಿ ಆಗ್ತಿರೋದು ಏನಂದರೆ, ನಿಮ್ಮೆಲ್ಲರ ಪ್ರೀತಿ ಕಾಳಜಿ ನನಗೆ ಅರ್ಥ ಆಗುತ್ತೆ. ಬಟ್ ಈ ಥರದ ವಿಷಯಕ್ಕೆ ಎಂಟರ್ಟೈನ್ ಮಾಡಿದ್ರೆ ಅದು ತುಂಬ ನೆಗೆಟಿವ್ ಆಗ್ತಾ ಹೋಗುತ್ತೆ. ಯಾರು ಯಶನ್ನ ಮರ್ಡರ್ ಮಾಡ್ತಾರಂತೆ ಅನ್ನೋ ವಿಷಯ ಪದೇ ಪದೇ ಟಿವಿಲಿ ಬಂದಾಗ ಅದು ನಮ್ಮನ್ನು ಪ್ರೀತಿಸೋರಿಗೆ, ನಮ್ಮ ಒಂದು ಹತ್ತಿರ ಇರೋರು ಅಥವಾ ನನ್ನ ಅಭಿಮಾನಿಗಳಿಗೆ, ಮನೆಯವ್ರಿಗೆ, ಎಲ್ರಿಗೂ ತುಂಬಾ ಒಂದು ಬೇರೆ ಥರ ಪರಿಣಾಮ ಬೀಳುತ್ತೆ. ನನಗೇನಂದರೆ ಈ ಥರ ಸಾವಿರ ಬಂದರೂ ತಡ್ಕೋಬೋದು, ಬಟ್ ಎಲ್ಲರೂ ಫೋನ್ ಮಾಡ್ತಾರೆ ನನಗೆ ಬೆಳಗ್ಗೆಯಿಂದ. ಇವತ್ತು ಎಷ್ಟು ಫೋನ್ ಬಂದಿದೆ, ಎಷ್ಟು ಜನ ನನ್ನ ಮೀಟ್ ಮಾಡೋಕ್ಕೆ ಬಂದಿದ್ದಾರೆ ಅಂದರೆ ಅದು ಅವ್ರ ಪ್ರೀತಿನೂ ನಾವಿಲ್ಲ ಅನ್ನೋಕ್ಕಾಗಲ್ಲ. ಬಟ್ ಅದು ಬೇಜಾರಾಗುತ್ತೆ ನನಗೆ. ಅಷ್ಟು ಏನಂತಾರೆ, ಸುಲಭವಾಗಿ ನಮ್ಮನ್ನು ಯಾರು ಏನು ಮಾಡೋಕ್ಕಾಗಲ್ಲ. ಅದು ಎಲ್ಲರಿಗೂ ಒಂದು ಮೆಸೇಜ್ ನಾನು ಕೊಡಲೇಬೇಕು. ಬಟ್ ಮಾಧ್ಯಮಗಳಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ಇದು ಯಾರು ನಿಮ್ಗೆ ಹೇಳ್ತಾ ಇರೋದು, ಇದು ಯಾರ ಒಂದು ವಿಷಯ, ಇದು ಎಲ್ಲಿಂದ ನಿಮಗೆ ಬರ್ತಾ ಇದೆ, ನಿಮ್ಮನ್ನು ಕೇಳೋಣ ಅಂತಲೇ ನಾನು ಕರೆದಿದ್ದು. ಯಾಕಂದರೆ ಎಲ್ಲದಕ್ಕೂ ಒಂದು ಇತಿಶ್ರೀ ಆಡಲೇಬೇಕು. ಯಾರೋ ಹೇಳಿದ್ರು, ಬಲ್ಲ ಮೂಲಗಳ ಪ್ರಕಾರ ಈ ಥರ ಬರ್ತಾ ಇದೆ. ಬಟ್ ಪೊಲೀಸ್ನವ್ರ ಹತ್ರ ನಾನು ಮಾತಾಡಿದ್ರು ಅವರು ಯಾವುದೂ ಇಲ್ಲ ಸರ್, ಈ ಥರದ್ದೆಲ್ಲ ಸುಳ್ಳು ನ್ಯೂಸು ಅಂತ ಹೇಳ್ತಾರೆ. ಕೆಲವರು ನನಗೆ FIR copy ಕೂಡ ಕಳಿಸಿದ್ರು, ಅದರಲ್ಲಿ ಯಾವುದೋ ಒಬ್ಬ ನಟ ಅಂತಿದೆ. ಬಟ್ ಪೊಲೀಸವ್ರ ಹತ್ರ ನಾನು ಮಾತಾಡಿದೆ. ಆ್ಯಕ್ಚುಲಿ ನಾನು ಹೋಮ್ ಮಿನಿಸ್ಟರ್ ಹತ್ರನೇ ಮಾತಾಡಿದೆ. MB Patil sir ನನಗೆ ಭಾಳ ಆತ್ಮೀಯರು. ಅವರು ಕ್ಲಿಯರಾಗಿ ಹೇಳಿ ಎಲ್ಲ ತೆಗೆಸಿ ಆ ಥರದ್ದು ಯಾವುದೇ ವಿಷಯ ಇಲ್ಲ, ಇದು ಸುಮ್ಮನೆ ಮಾಧ್ಯಮಗಳಲ್ಲಿ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಬಟ್ ನನಗೆ ಒಂದು ಗೊತ್ತು, ಮಾಧ್ಯಮದಲ್ಲೂ ನೀವೆಲ್ಲರೂ ಸುಮ್ಮನೆ ಏನೋ ಯಶ್ ಮೇಲೆ ಕ್ರಿಯೇಟ್ ಮಾಡಬೇಕು ಅನ್ನೋ ವಿಷಯ ಇದೆಲ್ಲ. ಎಲ್ಲೋ ನಿಮಗೇನೋ ಯಾರೋ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೋ ಅಥವಾ ಎಲ್ಲಿಂದ ಇದು ಬರ್ತಾ ಇದೆ ತಿಳ್ಕೊಳ್ಳೋ ಪ್ರಯತ್ನ ನಂದು. ದಯವಿಟ್ಟು ನಿಮಗೇನಾದರೂ ಗೊತ್ತಿದ್ರೆ ಕ್ಲಿಯರಾಗಿ ಹೇಳಿ, ಇದಕ್ಕೊಂದು ಇದಿಷ್ಟು ಹೇಳ್ಬಿಡೋಣ, ಆ ಥರದ್ದು ಏನಾದರೂ ಇದೆಯಾ? ನನ್ನ ಪ್ರಕಾರ ನಾನು ಎಲ್ಲ ಕಡೆಯಿಂದನೂ ತಗೊಂಡೆ, ಆ ಥರದ್ದು ಯಾವುದೂ ಇಲ್ಲ. ಇದರಿಂದ ಸಮಾಜಕ್ಕೆ ಒಂದು ಕೆಟ್ಟ ಮೆಸೇಜ್ ಹೋಗುತ್ತೆ. ಯಾಕಂದರೆ ನಾವೆಲ್ಲ ಯಾವುದೋ ದಾರಿಯಲ್ಲಿ ಹೊರಟಿರೋರು. ಪ್ರತಿ ಸಲ ಯಾವುದೋ ಒಬ್ಬ ಸಮಾಜಘಾತಕ ವ್ಯಕ್ತಿ ಇದಾದಾಗಲೂ ನಮ್ಮ ಹೆಸ್ರನ್ನ ತಗೊಂಬರೋದು ತಪ್ಪು. ಒಂದು ಯಾರೋ ನನ್ನ ಬಂದು ನನ್ನ ಕೋಳಿನ ಕುರಿನ ಯಾರೋ ಬಂದು ಏನೋ ಕುಯ್ದು ಬಿಡ್ತಾರೋ ಮರ್ಡರ್ ಮಾಡಿಬಿಡ್ತಾರೋ ಅನ್ನೋದಕ್ಕೆ ನಾನೇನು, ನನ್ನ ಶಕ್ತಿ ಏನು ಅನ್ನೋದು ನನಗೂ ಗೊತ್ತಿದೆ, ಜನಕ್ಕೂ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂದರೆ ಗೊತ್ತಾಗ್ಬಿಡ್ಲಿ, ಯಾರೂ ಏನೂ ಮಾಡೋಕ್ಕಾಗಲ್ಲ. ನಿಮ್ಮ ಪ್ರೀತಿ ಕಾಳಜಿಗೆ ನಾನು thanks ಹೇಳ್ತೀನಿ. ಬಟ್ ದಯವಿಟ್ಟು ಇದಕ್ಕೊಂದು ಎಲ್ಲರೂ ಇದಿಷ್ಟು ಹೇಳಿ. ಯಾಕಂದರೆ ಇದ್ರ ಜೊತೆಗೆ ಏನಾಗುತ್ತೆ ಅಂದರೆ, ಒಂದು ಸಲ ಅದು ಬಂದ ಮೇಲೆ ಮತ್ತೆ ಮತ್ತೆ ಏನೋ ಸ್ಟೋರಿ ಹೋಗುತ್ತೆ. ಕೆಲವು ಕಡೆ ನೋಡಿದೆ ನಾನು, ನನಗೆ ಫೋನ್ ಮಾಡಿ ಮಾತಾಡೋದಂತೆ, ನಾನೇನೋ ಬೈದ್ನಂತೆ ಅನ್ನೋ ಒಂದು ಸುದ್ದಿನೂ ಬಂತು, ಏನೋ ದುಡ್ಡಿನ ವ್ಯವಹಾರ. ಇದೆಲ್ಲ ಪ್ರತಿ ಸಲ ಹಿಂಗೆ ಆಗ್ತಾಯಿದ್ರೆ ತುಂಬ ನೋವಾಗುತ್ತೆ. ಯಾಕಂದರೆ ನಾವು ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ದೊಡ್ಡ ಕನಸುಗಳಿಟ್ಕೊಂಡು ಹೋಗ್ತಾ ಇದ್ದೀವಿ, ಒಳ್ಳೆ ಕೆಲಸಗಳು ಒಳ್ಳೆ ದಾರಿಗಳಲ್ಲಿ ನಡೀತಾ ಇದ್ದೀವಿ. ಸಣ್ಣ ಪುಟ್ಟದ್ದು ಬರುತ್ತೆ, ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು ಸೆಲೆಬ್ರಿಟಿಯಾಗಿ. ಬಟ್ ಈ ಥರ ವಿಷಯಗಳು ಬಂದಾಗ ತುಂಬ ಬೇಜಾರಾಗುತ್ತೆ. ನನಗೆ 2 ದಿನದಿಂದ ಹುಷಾರಿಲ್ಲ, ಆದರೂ ಇವತ್ತು ಪ್ರೆಸ್ ಮೀಟ್ ಮಾಡಲೇಬೇಕು ಅಂತ ಬಂದು ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿಗೆ ಇದನ್ನು ನಿಲ್ಲಿಸಿ. ಇಲ್ಲ ನಿಮ್ಗಳಿಗಂತ ಏನಾದರೂ ಒಂದು ಖಚಿತ ಮಾಹಿತಿ ಅಂತಿದ್ರೆ ಕ್ಲಿಯರಾಗಿ ಹೇಳಿ. ನಾನೇ ಬೇಕಾದ್ರೆ ಈಗ ಪೊಲೀಸಿಂದನೂ ಮತ್ತು ಎಲ್ಲರಿಗೂ ನಾನು ಮಾತಾಡ್ಬಿಡ್ತೀನಿ, ಅವರು ಕ್ಲಾರಿಟಿ ಕೊಡಲಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಇದು ಕ್ಲಿಯರ್ ಆದ ಒಂದು ಕ್ಲಾರಿಟಿ ಕೊಡಲಿ. ಯಾಕಂದರೆ ದಿನ ಇದೊಂಥರ ಇದರಿಂದ ಸೋಷಿಯಲ್ ಮೀಡಿಯಲ್ಲಿ ನೀವು ಅಬ್ಸರ್ವ್ ಮಾಡ್ತಿದ್ದೀರೋ ಇಲ್ವೋ, ತುಂಬ ಕೆಟ್ಟ ಪರಿಣಾಮ ಬೀಳ್ತಿದೆ. ಇನ್ಯಾರೋ ಒಬ್ಬ ನಟ ಸುಪಾರಿ ಕೊಟ್ಟಿರ್ಬೋದಾ ಅನ್ನೋದು ಇದೆಲ್ಲ ತುಂಬ ತಪ್ಪು. ಯಾಕಂದರೆ ನಮ್ಮ ಇಂಡಸ್ಟ್ರೀಲಿ ಆ ಲೆವೆಲ್ಗೆ ಯಾರೂ ಇಳಿಯಲ್ಲ. ತುಂಬ ಒಂದು ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದರಿಂದ ನೋಡೋರಿಗೆ ಇಂಡಸ್ಟ್ರಿ ಬಗ್ಗೆ ಒಂದು ಕೆಟ್ಟ ಇದು ಬೀಳುತ್ತೆ. ಆ ಥರದ ಇಂಡಸ್ಟ್ರಿ ನಮ್ಮದಲ್ಲ. ಎಲ್ಲರೂ ಭಾಳ ಕಾಂಪಿಟೇಷನ್ ಇರುತ್ತೆ, ಕಾಂಪಿಟೇಷನ್ ಇಲ್ಲ ಅಂದರೆ ಸುಳ್ಳಾಗುತ್ತೆ. ಬಟ್ ಈ ಕೀಳು ಮಟ್ಟದ ಒಂದು ಪ್ರವೃತ್ತಿ ನಮ್ಮ ಚಿತ್ರರಂಗದಲ್ಲಿಲ್ಲ. ಹೊರಗಡೆ ಎಷ್ಟೋ ಜನ ಫ್ಯಾಮಿಲಿಗಳು, ಇನ್ನೋಸೆಂಟ್ ಜನಗಳು ನೋಡಿ ನಂಬ್ಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ. ನಿಮಗೆ ನಾನು ಪ್ರೀತಿಯಿಂದ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಇದು ಏನು ಎಂತು ಅನ್ನೋದನ್ನು ಒಂದು ಇವತ್ತೇ ಕ್ಲಿಯರ್ ಮಾಡಿಬಿಟ್ಟು ಇಲ್ಲಿ ನಿಲ್ಲಿಸ್ಬಿಡೋಣ. ಇನ್ಮೇಲೆ ಇಂಥದ್ದು ಯಾವುದೇ ಬಂದರೂ ದಯವಿಟ್ಟು ನೀವೇನು ಮಾಡೋಕ್ಕೆ ಹೋಗಬೇಡಿ ಅನ್ನೋದು ನಾನು ನಿಮ್ಮ ಒಂದು ಮನವಿ ಮಾಡ್ಕೋತೀನಿ.